ಆ ಹೇಡಿ ಪಾಂಡವರು ನನ್ನನ್ನೇ ವಂಚಿಸಿ ಮುಂದೆ ನಡೆಯುವ ಕುರುಕ್ಷೇತ್ರ ಸಂಗ್ರಾಮದಲ್ಲಿ ಶ್ರೀಕೃಷ್ಣನ ಸಹಾಯವನ್ನು ಕೇಳಲು ಅರ್ಜುನನನ್ನು ದ್ವಾರಕೆಗೆ ಕಳಿಸುತ್ತಿರುವರಂತೆ. ಹ ಹ. <laughs> ಅಷ್ಟೈಶ್ವರ್ಯ ಸಂಪನ್ನ ಛಲದಂಕ ಮಲ್ಲ ಈ ಕೌರವೇಶ್ವರನ ಮುಂದೆ ನಿಮ್ಮ ಕೋಟಿ ತಂತ್ರವು ಧೂಳೀಪಟ. ಇರಲಿ, ನನ್ನ ಸೋದರ ಮಾವ ಶಕುನಿಯ ಸಲಹೆಯಂತೆ ಆ ಅರ್ಜುನನನ್ನು ವಂಚಿಸಿ ನಾನೇ ಮೊದಲು ದ್ವಾರಕೆಗೆ ಹೋಗಿ ಶ್ರೀಕೃಷ್ಣನ ಸಹಾಯವನ್ನು ಪಡೆಯುವೆನು. ಈಗ ನನ್ನ ಹೆಸರು ನರಸಿಂಹಮೂರ್ತಿ. ಅಗ್ರಹಾರ ಬಡಾವಣೆ ಸರ್ಕಾರಿ ಶಾಲೆ ಆವರಣದಲ್ಲಿ 19.4.2025ರಂದು ಶ್ರೀಕೃಷ್ಣ ಸಂಧಾನ ಅಥವಾ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕದಲ್ಲಿ ದುರ್ಯೋಧನ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದೇನೆ. ಕಲಾಭಿಮಾನಿಗಳು 19ನೇ ತಾರೀಕು ಶನಿವಾರ ಅಗ್ರಹಾರ ಬಡಾವಣೆ ಶಾಲಾ ಆವರಣಕ್ಕೆ ಬಂದು ಕಲಾವಿದರನ್ನು ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ ಇದ್ದೇನೆ.